ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ನ್ಯೂಸ್. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕೆಲವೇ ಕ್ಷಣಗಳಲ್ಲಿ ಸುರ್ಜೇವಾಲಾ ಮೀಟಿಂಗ್, ಅಸಮಾಧಾನಿತ ಶಾಸಕರ ಜೊತೆ ಬ್ಯಾಕ್ ಟು ಬ್ಯಾಕ್ ಚರ್ಚೆ, ಪ್ರತ್ಯೇಕವಾಗಿ ಸಮಸ್ಯೆ ಆಲಿಸಲಿರುವ ರಾಜ್ಯ ಉಸ್ತುವಾರಿ. ಸುರ್ಜೇವಾಲಾ ಜೊತೆ ಸಿಎಂ ಡಿಸಿಎಂ ಪ್ರತ್ಯೇಕ ಮೀಟಿಂಗ್, ಖಾಸಗಿ ಹೋಟೆಲ್ನಲ್ಲಿ ಸುಮಾರು ಒಂದು ಗಂಟೆ ಮಾತುಕತೆ, ಸಚಿವರು ಶಾಸಕರ ಕಾರ್ಯವೈಖರಿ ಬಗ್ಗೆ ಮಾಹಿತಿ. ಪಶ್ಚಿಮಘಟ್ಟ ಪ್ರದೇಶಗಳಲ್ಲಿ ಮಳೆಯಾರ್ಭಟ, ಮೈದುಂಬ ಹರಿತಾ ಇರುವ ಘಟಪ್ರಭಾ, ನೂರ ಎಪ್ಪತ್ತು ಅಡಿ ಮೇಲಿಂದ ಧುಮುಕುವ ಗೋಕಾಕ್ ಜಲಪಾತ. ತೆಲಂಗಾಣ ಔಷಧ ಕಾರ್ಖಾನೆಯಲ್ಲಿ ಸ್ಫೋಟ ಕೇಸ್, ಮೃತಪಟ್ಟವರ ಸಂಖ್ಯೆ ಮೂವತ್ನಾಲ್ಕಕ್ಕೆ ಏರಿಕೆ, ಘಟನಾ ಸ್ಥಳಕ್ಕೆ ಸಿಎಂ ರೇವಂತ್ ರೆಡ್ಡಿ ಭೇಟಿ. ನಾಳೆಯಿಂದ ಪ್ರಧಾನಿ ಮೋದಿ ಸರಣಿ ಪ್ರವಾಸ, ಪಶ್ಚಿಮ ಆಫ್ರಿಕಾದ ಘಾನಾಗೆ ನಮೋ ಭೇಟಿ, ಉಭಯ ರಾಷ್ಟ್ರಗಳ ನಡುವೆ ಹಲವು ಒಪ್ಪಂದ ಸಾಧ್ಯತೆ. ಹಾಸನ ಜಿಲ್ಲೆಯಲ್ಲಿ ಈ ಒಂದು ಹೃದಯಾಘಾತದಿಂದ ಮೃತಪಡ್ತಾ ಇರುವಂತಹವರ ಸಂಖ್ಯೆ ದಿನದಿಂದ ದಿನಕ್ಕೆ ಏರ್ತಾನೆ ಇದೆ. ಹಾಸನದಲ್ಲಿ ಮುಂದುವರೆದ ಹೃದಯಾಘಾತ ಮರಣ ಮೃದಂಗ. ಹಾಸನದಲ್ಲಿ ಹೃದಯಾಘಾತಕ್ಕೆ ಮತ್ತೋರ್ವ ಯುವಕ ಬಲಿಯಾಗಿದ್ದಾನೆ. ಹೃದಯಾಘಾತದಿಂದ ಸೋಮನಹಳ್ಳಿಯ ಸಂಜಯ್ ಸಾವನ್ನಪ್ಪಿರುವಂಥದ್ದು. ಹಾಸನ ಜಿಲ್ಲೆ ಹೊಳೆ ನರಸೀಪುರ ತಾಲೂಕಿನ ಸೋಮನಹಳ್ಳಿ ಗ್ರಾಮ. ನಿನ್ನೆ ಸಂಜೆ ಎದೆ ನೋವು ಎಂದು ಆಸ್ಪತ್ರೆಗೆ ಹೋಗಿದ್ದ ಸಂಜಯ್ ಸೋಮನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ತಪಾಸಣೆ ಮಾಡಿಸಲಾಯಿತು. ಕೂಡಲೇ ಸಂಜಯ್ ಬಿಪಿ ತಪಾಸಣೆ ಮಾಡಿದಂತಹ ಆಸ್ಪತ್ರೆ ವೈದ್ಯರು ಬೇರೆ ಆಸ್ಪತ್ರೆಗೆ ರೆಫರ್ ಮಾಡುವ ವೇಳೆಯೇ ಸಂಜಯ್ ಸಾವನ್ನಪ್ಪಿದ್ದಾರೆ. ನಲವತ್ತೊಂದು ದಿನಗಳಲ್ಲಿ ಹೃದಯಾಘಾತಕ್ಕೆ ಇಪ್ಪತ್ಮೂರು ಮಂದಿ ದುರ್ಮರಣ ಹೊಂದಿರುವಂಥದ್ದು. ಹಾಸನದಲ್ಲಿ ಮುಂದುವರೆದಿದೆ ಮರಣ ಮೃದಂಗ. ಹೃದಯಾಘಾತಕ್ಕೆ ಮತ್ತೋರ್ವ ಯುವಕ ಬಲಿಯಾಗಿರುವಂಥದ್ದು. ಹಾಸನದ ಸೋಮನಹಳ್ಳಿಯಲ್ಲಿ ಸಂಜಯ್ ಎನ್ನುವಂಥವರು ಸಾವನ್ನಪ್ಪಿದ್ದಾರೆ. ಹೊಳೆ ನರಸೀಪುರ ತಾಲೂಕು, ಹಾಸನ ಜಿಲ್ಲೆ ಸೋಮನಹಳ್ಳಿ. ನಿನ್ನೆ ಸಂಜೆ ಎದೆ ನೋವು ಅಂತ ಹೇಳಿದ್ರು ಸಂಜಯ್. ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರ್ಕೊಂಡಾಗಿತ್ತು, ತಪಾಸ ತಪಾಸಣೆ ಮಾಡಿಸಲಾಗಿತ್ತು. ಸಂಜಯ್ ಅವರ ಬಿಪಿಯನ್ನ ಚೆಕ್ ಮಾಡಿದ್ರು ಡಾಕ್ಟರ್ಸ್. ಬೇರೆ ಆಸ್ಪತ್ರೆಗೆ ರೆಫರ್ ಮಾಡುವ ವೇಳೆಯೇ ಸಂಜಯ್ ಸಾವನ್ನಪ್ಪಿರುವಂಥದ್ದು. ನಲವತ್ತೊಂದು ದಿನಗಳಲ್ಲಿ ಹೃದಯಾಘಾತಕ್ಕೆ ಇಪ್ಪತ್ಮೂರು ಮಂದಿ ದುರ್ಮರಣ ಹೊಂದಿರುವಂಥದ್ದು. ಹಾಸನ ಜಿಲ್ಲೆಯಲ್ಲಿ ಸರಣಿ ಹೃದಯಾಘಾತದ ಸಾವಿನ ಸಂಖ್ಯೆಗಳು ದಿನದಿಂದ ದಿನಕ್ಕೆ ಏರ್ತಾನೆ ಇರುವಂಥದ್ದು.
ಹಾಸನ ಜಿಲ್ಲೆಯಲ್ಲಿ ನಿನ್ನೆ ತಾನೇ ಮೂರು ಜನ ಸಾವನ್ನಪ್ಪಿದ್ರು. ಸತತವಾಗಿ ಕಳೆದ ನಲವತ್ತೊಂದು ದಿನದಲ್ಲಿ ಇಪ್ಪತ್ಮೂರು ಮಂದಿಯ ಪ್ರಕರಣಗಳು ಹೃದಯಾಘಾತದಿಂದ ಸಾವನ್ನಪ್ಪಿರುವಂಥದ್ದು. ಜೂನ್ ಹನ್ನೊಂದು ಹೊಳೆ ನರಸೀಪುರ ಯುವಕ ನಿಶಾಂತ್ ಸಾವನ್ನಪ್ಪಿದ್ರು. ಜೂನ್ ಹನ್ನೆರಡು ಹಾಸನ ನಗರಸಭೆ ಮಾಜಿ ಸದಸ್ಯ ನೀಲಕಂಠಪ್ಪ. ಹೃದಯಾಘಾತದ ಸರಣಿ ಸಾವಿನ ಪ್ರಕರಣಗಳು. ಕೆಎಸ್ಆರ್ಟಿಸಿ ಬಸ್ನಲ್ಲಿ ಸಾರಿಗೆ ಸಿಬ್ಬಂದಿ ನಾಗಪ್ಪ ಕೂಡ ಸಾವನ್ನಪ್ಪಿದ್ರು ಜೂನ್ ಹನ್ನೆರಡು. ಇವತ್ತು ಸಂಜಯ್ ಅನ್ನುವಂಥವ್ರು ಜೂನ್ ಹದಿಮೂರು ಚನ್ನರಾಯಪಟ್ಟಣದ ಗ್ರಾಮ ಲೆಕ್ಕಿಗ ದೇವರಾಜ್ ಕೂಡ ಬಲಿಯಾಗಿದ್ದರು ಹೃದಯಾಘಾತಕ್ಕೆ. ಸಂಜಯ್ ನಿನ್ನೆ ಸಂಜೆ ಹೊತ್ತಿಗೆ ಅವರಿಗೆ ಎದೆನೋವು ಕಾಣಿಸ್ಕೊಂಡಿತ್ತು. ಸ್ಥಳೀಯ ಪ್ರಾಥಮಿಕ ಆರೋಗ್ಯ ತಪಾಸಣೆಗೆ ಕರ್ಕೊಂಡು ಹೋಗಿದ್ರು. ಇದು ಏನಾಗ್ತಾ ಇದೆ ಅನ್ನುವಂಥದ್ದು ಹಾಸನ ಜಿಲ್ಲೆಯಲ್ಲಿ ಸರಣಿ ಹೃದಯಾಘಾತದ ಪ್ರಕರಣಗಳು ಬೆಳಕಿಗೆ ಬರ್ತಾ ಇರುವಂಥದ್ದು. ಸಾವನ್ನಪ್ಪುವಂಥವರ ಸಂಖ್ಯೆ ದಿನದಿಂದ ದಿನಕ್ಕೆ ಏರ್ತಾನೆ ಇದೆ. ಸಂಜಯ್ ಅನ್ನುವಂಥವ್ರಿಗೆ ಎದೆ ನೋವು ಕಾಣಿಸ್ಕೊಂಡಂಥ ಹಿನ್ನೆಲೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರು. ಬಿ ಪಿ ಚೆಕ್ ಎಲ್ಲ ಆಗಿತ್ತು. ಇಲ್ಲಿ ಬೇಡ, ಬೇರೊಂದು ಆಸ್ಪತ್ರೆಗೆ ರೆಫರ್ ಮಾಡೋಣ ಅನ್ನುವಂಥ ಅಷ್ಟರಲ್ಲೇ ಸಂಜಯ್ ಸಾವನ್ನಪ್ಪಿರುವಂಥದ್ದು. ಸರಣಿ ಹೃದಯಾಘಾತದ ಪ್ರಕರಣಗಳು ಕಳೆದ ನಲವತ್ನಾಲ್ಕು ದಿನಗಳಲ್ಲಿ ಇಪ್ಪತ್ತ ಮೂರು ಪ್ರಕರಣಗಳು ಹೃದಯಾಘಾತಕ್ಕೆ ಸಾವನ್ನಪ್ಪಿರುವಂಥವ್ರು. ಯಾಕಿಷ್ಟು ಹೃದಯಾಘಾತಗಳಾಗ್ತಾ ಇದೆ, ಸಾವನ್ನಪ್ತಾ ಇದ್ದಾರೆ ಅನ್ನುವಂಥದ್ದು. ಆರೋಗ್ಯ ಎಲ್ಲಿಗೆ ಹೋಗ್ತಾ ಇದೆ, ನಮ್ಮ ಕೈಯಲ್ಲಿ ಇಲ್ವಾ ನಮ್ಮ ಒಂದು ಆರೋಗ್ಯ ಅನ್ನುವಂಥ ಒಂದು ಚರ್ಚೆ ಆಗ್ತದೆ. ಚಿಕ್ಕಮಗಳೂರಿನಲ್ಲಿ ಹೃದಯಾಘಾತಕ್ಕೆ ಅರವತ್ತು ವರ್ಷದ ವೃದ್ಧ ಬಲಿ. ಮೆಡಿಕಲ್ ಶಾಪ್ನಲ್ಲಿ ಮಾತ್ರೆ ಖರೀದಿಸುವಾಗಲೇ ಹೃದಯಾಘಾತ ಆಗಿದೆ. ಚಿಕ್ಕಮಗಳೂರಿನ ಕೋಟೆ ಬಡಾವಣೆಯ ವಿಶ್ವನಾಥ್ ಸಾವನ್ನಪ್ಪಿರುವಂಥದ್ದು. ಮಾತ್ರೆ ನುಂಗಲು ನೀರು ಪಡೆದು ಹಾಗೆ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ. ಚಿಕ್ಕಮಗಳೂರು ನಗರದ ದೀಪಾ ನರ್ಸಿಂಗ್ ಹೋಮ್ ಬಳಿ ಘಟನೆ ಆಗಿರುವಂಥದ್ದು. ಜೂನ್ ಇಪ್ಪತ್ತಾರರಂದು ನಡೆದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಮೆಡಿಕಲ್ ಶಾಪ್ ಬಳಿಯ ಸ್ಥಳೀಯ ಸಿಸಿಟಿವಿಯಲ್ಲಿ ದೃಶ್ಯ ಸೆರೆಯಾಗಿದೆ. ಚಿಕ್ಕಮಗಳೂರಿನಲ್ಲಿ ಮತ್ತೊಂದು ಹೃದಯಾಘಾತಕ್ಕೆ ಬಲಿ, ಅರವತ್ತು ವರ್ಷದ ವೃದ್ಧ. ಮೆಡಿಕಲ್ ಶಾಪ್ನಲ್ಲಿ ಮಾತ್ರೆ ಖರೀದಿಸುವಾಗಲೇ ಹೃದಯಾಘಾತ ಆಗಿರುವಂಥದ್ದು. ಕೋಟೆ ಬಡಾವಣೆ ಚಿಕ್ಕಮಗಳೂರಿನಲ್ಲಿ ವಿಶ್ವನಾಥ್ ಅರವತ್ತು ವರ್ಷದವರು ಸಾವನ್ನಪ್ಪಿರುವಂಥದ್ದು. ಮಾತ್ರೆ ನುಂಗಲು ನೀರನ್ನ ಪಡೆದು ಹಾಗೆ ಕುಸಿದು ಬಿದ್ದಿದ್ದಾರೆ. ಚಿಕ್ಕಮಗಳೂರಿನ ದೀಪಾ ನರ್ಸಿಂಗ್ ಹೋಮ್ ಅಲ್ಲಾಗಿರುವಂತಹ ಘಟನೆ ಜೂನ್ ಇಪ್ಪತ್ತಾರಕ್ಕೆ ಆದಂಥದ್ದು, ತಡವಾಗಿ ಬೆಳಕಿಗೆ ಬಂದಿದೆ. ಅರವತ್ತು ವರ್ಷದ ವೃದ್ಧ, ಎಸ್ ತಾವು ನೋಡಬಹುದು ವಿಷುವಲ್ಸ್ ಅಲ್ಲಿ. ಅರವತ್ತು ವರ್ಷದ ವೃದ್ಧ ವಿಶ್ವನಾಥ್ ಮೆಡಿಕಲ್ ಶಾಪ್ಗೆ ಬರ್ತಾರೆ, ಏನೋ ಒಂದು ಮಾತ್ರೆ ಖರೀದಿಸಬೇಕು ಅಂತ. ಮಾತ್ರೆ ನುಂಗಕ್ಕೆ ನೀರು ಕೇಳ್ತಾರೆ, ಹಾಗೆ ಕುಸಿದು ಬೀಳ್ತಾರೆ. ಅರವತ್ತು ವರ್ಷದ ವಿಶ್ವನಾಥ್, ಚಿಕ್ಕಮಗಳೂರಿನಲ್ಲಿ ಆಗಿರುವಂತಹ ಘಟನೆ, ದೀಪಾ ನರ್ಸಿಂಗ್ ಹೋಮ್ ಬಳಿ. ಚಿಕ್ಕಮಗಳೂರಿನಲ್ಲಿ ಒಂದು ಪ್ರಕರಣ ಈಗ ಹೃದಯಾಘಾತದ ಸಾವನ್ನಪ್ಪಿರುವಂಥದ್ದು. ಅರವತ್ತು ವರ್ಷದ ವೃದ್ಧ ವಿಶ್ವನಾಥ್.
ಮಾತ್ರೆ ತಗೊಳ್ಳುವಾಗಲೇ ಮಾತ್ರೆ ನುಂಗಕ್ಕೆ ನೀರು ಕೇಳಿದ್ದಾರೆ. ಆ ಕ್ಷಣಕ್ಕೆ ಕುಸಿದು ಬಿದ್ದಿದ್ದಾರೆ. ಹೃದಯಾಘಾತದಿಂದ ಸಾವನ್ನಪ್ಪಿರುವಂಥದ್ದು ವಿಶ್ವನಾಥ್. ಇಪ್ಪತ್ತಾರನೇ ತಾರೀಕಾದಂಥದ್ದು ತಡವಾಗಿ ಬೆಳಕಿಗೆ ಬರ್ತಾ ಇದೆ. ಸರಣಿ ಹೃದಯಾಘಾತದ ಪ್ರಕರಣಗಳು, ಸಾವನ್ನಪ್ತಾ ಇರುವಂಥವರ ಸಂಖ್ಯೆ ದಿನದಿಂದ ದಿನಕ್ಕೆ ಏರ್ತಾ ಇರುವಂಥದ್ದು ರಾಜ್ಯದಲ್ಲಿ. ಇಷ್ಟರ ಮಟ್ಟಿನ ಸಾವುಗಳು ಹೃದಯಾಘಾತದಿಂದ ಆಗ್ತಾ ಇರುವಂಥದ್ದು. ಚಿಕ್ಕಮಗಳೂರಿನಲ್ಲಿ ಆಗಿರುವಂತಹ ಒಂದು ಘಟನೆ. ಹಾಸನ ಜಿಲ್ಲೆಯಲ್ಲಂತೂ ನಿರಂತರವಾದಂತಹ ಸರಣಿ ಹೃದಯಾಘಾತದ ಪ್ರಕರಣಗಳು ನಿನ್ನೆಯೂ ಹೌದು, ಇವತ್ತು ಕೂಡ ಹೌದು. ಇದೀಗ ಚಿಕ್ಕಮಗಳೂರಿನ ಸರದಿ. ಈ ಜಿಲ್ಲೆಯಲ್ಲೂ ಕೂಡ ಒಂದು ಘಟನೆ ಆಗಿರುವಂಥದ್ದು ಜೂನ್ ಇಪ್ಪತ್ತಾರಕ್ಕಾಗಿತ್ತು, ತಡವಾಗಿ ಬೆಳಕಿಗೆ ಬಂದಿದೆ ಅಷ್ಟೇ. ಅರವತ್ತು ವರ್ಷದ ವೃದ್ಧ ಹೃದಯಾಘಾತದಿಂದ ಸಾವನ್ನಪ್ಪಿರುವಂಥದ್ದು. ನಮ್ಮ ಬಿ ಪಿ ಇರಬಹುದು, ಆರೋಗ್ಯದ ಸ್ಥಿತಿ ಇರಬಹುದು, ನಾವು ನಮ್ಮ ವ್ಯಾಯಾಮಗಳನ್ನು ಮಾಡ್ತಾ ಹೆಲ್ದಿ ರೊಟೀನ್ ಇಟ್ಕೊಂಡ್ರೆ ಮಾತ್ರನೇ ಹೃದಯದ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕೆ ಸಾಧ್ಯ. ಇಲ್ಲದಿದ್ದರೆ ಈ ಥರದ ಅವಾಂತರಗಳು ಹೆಚ್ಚಾಗುವಂಥದ್ದು ನಿಜ. ಇಷ್ಟರ ಮಟ್ಟಿಗೆ ದಿನದಿಂದ ದಿನಕ್ಕೆ ಹೃದಯಾಘಾತದ ಪ್ರಕರಣಗಳು ಜಾಸ್ತಿ ಆಗ್ತಾ ಇರುವಂಥದ್ದು ಯಾಕಾಗಿ ಅನ್ನುವಂಥದ್ದು ಇನ್ನಷ್ಟೇ ಬೆಳಕಿಗೆ ಬರಬೇಕಾಗಿದೆ. ಏನಾದರೂ ಸಮಸ್ಯೆ ಇದೆಯಾ, ಅದು ಆಹಾರ ಪದ್ಧತಿ ಇಲ್ಲ, ಅಥವಾ ಯಾಕಾಗಿ ಇಷ್ಟರ ಮಟ್ಟಿಗೆ ಸಾವುಗಳಾಗ್ತಾ ಇದೆ ಹೃದಯಾಘಾತದಿಂದ, ಇದೆಲ್ಲವೂ ಇನ್ನಷ್ಟೇ ಬೆಳಕಿಗೆ ಬರಬೇಕಾಗಿದೆ. ಯಾವ ರೀತಿಯಾದಂಥ ಕ್ರಮ ಕೈಗೊಳ್ತಾರೆ ಅನ್ನುವಂಥದ್ದು ಕೂಡ ನೋಡಬೇಕಾಗಿದೆ. ಒಟ್ಟಾರೆ ಸರಣಿ ಸರಣಿ ನಿರಂತರವಾದಂಥ ಸಾವುಗಳಾಗ್ತಾ ಇರುವಂಥದ್ದು ಹೃದಯಾಘಾತದ ವಿಚಾರವಾಗಿ. ಹಾಸನ ಜಿಲ್ಲೆಯಲ್ಲಂತೂ ಹೇಳೋ ಹಾಗಿಲ್ಲ, ಇದೀಗ ಜಿಲ್ಲೆ ಜಿಲ್ಲೆಗೂ ಈಗ ಹರಡ್ತಾ ಇರುವಂಥದ್ದು ಗೊತ್ತಿಲ್ಲ. ಈಗ ಚಿಕ್ಕಮಗಳೂರಿನಲ್ಲಾಗಿರುವಂಥ ಒಂದು ಘಟನೆ ಬೆಳಕಿಗೆ ಬಂದಿರುವಂಥದ್ದು, ಅರವತ್ತು ವರ್ಷದ ವೃದ್ಧ ಹೃದಯಾಘಾತಕ್ಕೆ ಸಾವನ್ನಪ್ಪಿರುವಂಥದ್ದು. ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ ಎದ್ದಿರುವಂತಹ ಭಿನ್ನಮತವನ್ನು ಶಮನ ಮಾಡೋದಕ್ಕೆ ರಾಜ್ಯಕ್ಕೆ ಉಸ್ತುವಾರಿ ಸುರ್ಜೇವಾಲಾ ಬಂದಿದ್ದಾರೆ. ಇದೀಗ ರಾಜ್ಯ ಉಸ್ತುವಾರಿ ಜೊತೆ ಸಿಎಂ ಮತ್ತು ಡಿಸಿಎಂ ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ. ನಿನ್ನೆ ರಾತ್ರಿ ಖಾಸಗಿ ಹೋಟೆಲ್ನಲ್ಲಿ ಕೈ ನಾಯಕರ ಸಭೆ ಆಗಿದೆ. ಸುಮಾರು ಒಂದು ಗಂಟೆಗಳ ಕಾಲ ಸುರ್ಜೇವಾಲಾ ಸಿಎಂ ಡಿಸಿಎಂ ಚರ್ಚೆ ಮಾಡಿದ್ದಾರೆ. ಅಸಮಾಧಾನಿತ ಶಾಸಕರ ಬಗ್ಗೆ ಮಾಹಿತಿ ಹೇಳಿದ್ದಾರೆ, ಕೇಳಿದ್ದಾರೆ ಉಸ್ತುವಾರಿಗಳು. ಅನುದಾನ ಹಂಚಿಕೆ, ವಿಧಾನ ಪರಿಷತ್ ಸ್ಥಾನ ಭರ್ತಿ, ಇನ್ನು ಹಲವಾರು ವಿಚಾರಗಳ ಚರ್ಚೆ ಆಗಿದೆ. ರಾಜ್ಯಕ್ಕೆ ಉಸ್ತುವಾರಿಗಳಾದಂತಹ ಸುರ್ಜೇವಾಲಾ ಆಗಮಿಸಿರುವಂಥದ್ದು ಬಂಡಾಯ ಶಮನಕ್ಕೆ, ಅಸಮಾಧಾನವನ್ನು ಶಮನ ಮಾಡೋದಕ್ಕೆ. ಇದರ ಜೊತೆಗೆ ಉಸ್ತುವಾರಿಗಳ ಜೊತೆ ಸಿಎಂ ಮತ್ತು ಡಿಸಿಎಂ ನಿನ್ನೆ ರಾತ್ರಿ ಒಂದು ಮೀಟಿಂಗ್ ಮಾಡಿದ್ದಾರೆ ಖಾಸಗಿ ಹೋಟೆಲ್ನಲ್ಲಿ. ಒಂದು ಗಂಟೆಗಳಿಗೂ ಅಧಿಕವಾದಂತಹ ಒಂದು ಚರ್ಚೆ ಮೀಟಿಂಗ್ ಆಗಿರುವಂಥದ್ದು. ಅಸಮಾಧಾನಿತ ಶಾಸಕರ ಬಗ್ಗೆ ಮಾಹಿತಿ ಕೇಳಿದ್ದಾರೆ ಸುರ್ಜೇವಾಲಾ. ಜೊತೆಗೆ ಅನುದಾನ ಹಂಚಿಕೆ ವಿಚಾರ ಇರಬಹುದು, ವಿಧಾನ ಪರಿಷತ್ ಸ್ಥಾನಗಳ ಅದನ್ನು ಯಾವ ರೀತಿ ಭರ್ತಿ ಮಾಡಬೇಕು, ಯಾರಿಗೆ ಸ್ಥಾನಗಳನ್ನು ಕೊಡಬೇಕು, ನಿಗಮ ಮಂಡಳಿ ಸ್ಥಾನಗಳ ಬಗ್ಗೆಯೂ ಕೂಡ ಎಲ್ಲ ವಿಚಾರವನ್ನ ಚರ್ಚೆ ಮಾಡಿದ್ದಾರೆ. ಮತ್ತು ನಂತರದಲ್ಲಿ high command A I C C ಗಮನಕ್ಕೆ ತಂದು ಮುಂದಿನ ನಿರ್ಧಾರವನ್ನು ಕೈಗೊಳ್ಳುತ್ತೇವೆ ಎನ್ನುವಂಥ ಮಾಹಿತಿ ಕೊಟ್ಟಿದ್ದಾರೆ ಸುರ್ಜೇವಾಲಾ ಅವರು.
ಸಿಎಂ ಮತ್ತು ಡಿಸಿಎಂ ಜೊತೆ ಡಿನ್ನರ್ ಮೀಟಿಂಗ್ ಆಗಿದೆ ನಿನ್ನೆ ಉಸ್ತುವಾರಿಗಳ ಜೊತೆ ಸುರ್ಜೇವಾಲಾ ಅವರು ಖಾಸಗಿ ಹೋಟೆಲ್ನಲ್ಲಿ. ಸುರ್ಜೇವಾಲಾ ಅವರು ಮೂರು ದಿನಗಳ ಕಾಲ ಬೆಂಗಳೂರಿನಲ್ಲಿ ಇರ್ತಾರೆ. ಎಲ್ಲ ಶಾಸಕರಿಗೂ ಸಮಯವನ್ನು ನಿಗದಿ ಮಾಡಿದ್ದಾರೆ. ಅಹವಾಲುಗಳನ್ನು ಕೇಳಿ ಯಾವ ರೀತಿಯಾದಂಥ ಕ್ರಮ ಕೈಗೊಳ್ಳಬೇಕು, ಎಲ್ಲ ಅಸಮಾಧಾನವನ್ನು ಶಮನ ಮಾಡಿ ಹೋಗೋದಕ್ಕೆ ಬಂದಿರುವಂಥದ್ದು ಸುರ್ಜೇವಾಲಾ. ಕೆಲವೇ ಕ್ಷಣಗಳಲ್ಲಿ ಸುರ್ಜೇವಾಲಾ ಎರಡನೇ ದಿನದ ಮೀಟಿಂಗ್ ಆರಂಭ ಆಗಲಿದೆ. ಕಾಂಗ್ರೆಸ್ ಶಾಸಕರ ಜೊತೆ ಸುರ್ಜೇವಾಲಾ ಪ್ರತ್ಯೇಕ ಸಭೆ. ಕಾಂಗ್ರೆಸ್ ಶಾಸಕರ ಜೊತೆಯಲ್ಲಿ ಒನ್ ಟು ಒನ್ ಮೀಟಿಂಗ್. ಪಕ್ಷದಲ್ಲಿನ ಕೆಲವು ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ ಸುರ್ಜೇವಾಲಾ. ಒಬ್ಬೊಬ್ಬ ಶಾಸಕರ ಜೊತೆಯಲ್ಲಿ ಪ್ರತ್ಯೇಕವಾಗಿ ಮಾತುಕತೆ ನಡೆಸಲಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಸುರ್ಜೇವಾಲಾ ಎರಡನೇ ದಿನದ ಮೀಟಿಂಗ್ ಆರಂಭ ಆಗುತ್ತೆ. ಪ್ರತ್ಯೇಕವಾದಂತಹ ಸಭೆ ಕಾಂಗ್ರೆಸ್ ಶಾಸಕರ ಜೊತೆ ಸುರ್ಜೇವಾಲಾ ಅವರು ಮಾಡ್ತಾ ಇದ್ದಾರೆ. ಒನ್ ಟು ಒನ್ ಮೀಟಿಂಗ್ ಇಟ್ಕೊಂಡಿದ್ದಾರೆ ಪ್ರತಿಯೊಬ್ಬ ಶಾಸಕರ ಜೊತೆ ಕೂಡ ಸುರ್ಜೇವಾಲಾ ಅವರು. ಪಕ್ಷದಲ್ಲಿನ ಕೆಲವು ಬೆಳವಣಿಗೆಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿಕೊಳ್ಳಲಿದ್ದಾರೆ ಸುರ್ಜೇವಾಲಾ. ಪ್ರತ್ಯೇಕವಾದಂತಹ ಮಾತುಕತೆ ಮಾಡಿ ಯಾವ ರೀತಿಯಾದಂತಹ ಅಸಮಾಧಾನ ಇದೆ, ನಿಮ್ಮ ಅಹವಾಲೇನು, ಏನು ಪ್ರಾಬ್ಲಮ್ಸು, ಯಾರ ಮೇಲೆ ಅಸಮಾಧಾನ, ಎಲ್ಲವನ್ನ ಸಂಪೂರ್ಣವಾಗಿ ಮಾಹಿತಿ ತಗೊಳ್ತಾ ಇದ್ದಾರೆ ಸುರ್ಜೇವಾಲಾ ಅವರು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಸುರ್ಜೇವಾಲಾ ಅವರ ಎರಡನೇ ದಿನದ ಮೀಟಿಂಗ್ ಇನ್ನೇನು ಆರಂಭ ಆಗ್ತಾ ಇದೆ. ಪ್ರತ್ಯೇಕವಾದಂತಹ ಸಭೆ ಕರೆದಿರುವಂಥದ್ದು. ಇಂಡಿವಿಜುವಲಿ ಒಬ್ಬೊಬ್ಬ ಎಂ ಎಲ್ ಎ ಜೊತೆ ಕೂಡ ಸಮಯ ಕೊಟ್ಟು ನಿಮ್ಮ ಅಹವಾಲನ್ನ ಹೇಳಿ, ಅಸಮಾಧಾನ ಏನಿದ್ರು ಎಲ್ಲವನ್ನ ಸರಿಪಡಿಸೋಣ, ಪಕ್ಷಕ್ಕಾಗ್ಲಿ ಸರ್ಕಾರಕ್ಕಾಗ್ಲಿ ಡ್ಯಾಮೇಜ್ ಬೇಡ ಅನ್ನುವಂಥ ರೀತಿಯಲ್ಲಿ ಇವತ್ತು ಕೂಡ ಮೀಟಿಂಗ್ ಅರೇಂಜ್ ಆಗಿರುವಂಥದ್ದು. ಏನಾಗಬಹುದು ಅಂತ ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಒಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಎದ್ದಿರುವಂತ ಅಸಮಾಧಾನದ ಭುಗಿಲನ್ನ ತಣ್ಣಗಾಗಿಸುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ನಿರ್ಧಾರ ಮಾಡಿ ಮಾಡಿದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ಆಗ್ತಿರ್ತಕ್ಕಂತ ಏನು ಅಸಮಾಧಾನದ ಭುಗಿಲನ್ನ ತಣ್ಣಗಾಗಿಸುವಂತ ನಿಟ್ಟಿನಲ್ಲಿ ಆ ರಾಜ್ಯ ಉಸ್ತುವಾರಿ ಆಗಿರ್ತಕ್ಕಂತ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಇಂದು ರಾಜ್ಯಕ್ಕೆ ಆ ನಿನ್ನೆ ರಾಜ್ಯಕ್ಕೆ ಭೇಟಿ ಕೊಟ್ಟಿದ್ದಾರೆ. ನಿನ್ನೆ ಮೊದಲ ದಿನದ ಮೀಟಿಂಗ್ ಶಾಸಕರ ಜೊತೆ ಆಗಿದೆ. ಅಲ್ಲಿ ಪ್ರಮುಖವಾಗಿ ಆ ಅಸಮಾಧಾನದ ಹೊಗೆಯನ್ನ ಆರಿಸಿರ್ತಕ್ಕಂತ ಮೂಲ ಕಾರಣಕರ್ತರು ಬಿ ಆರ್ ಪಾಟೀಲ್ ಜೊತೆ ಮೀಟಿಂಗ್ ಆಗಿದೆ. ಆ ಒಂದು ಸಂದರ್ಭದಲ್ಲಿ ಬಿ ಆರ್ ಪಾಟೀಲ್ ಅವರು ಸಚಿವರ ಕಾರ್ಯವೈಖರಿ ಆಗಿರ್ಬೋದು, ಜೊತೆಗೆ ಸರ್ಕಾರದಲ್ಲಿ ಆ ಸಚಿವರು ನಡ್ಕೊಳ್ತಿರುವಂತ ರೀತಿಯನ್ನ ಸವಿಸ್ತಾರವಾಗಿ ಆ ರಣದೀಪ್ ಸುರ್ಜೇವಾಲಾ ಅವರಿಗೆ ಹೇಳಿದ್ದಾರೆ. ಇದಾದ ನಂತರ ಇಂದು ಎರಡನೇ ದಿನ ಆ ಏನು ಶಾಸಕರ ಜೊತೆ ಮೀಟಿಂಗ್ ನಡೀತಿದೆ. ಮೊದಲಿಗೆ ಮಾಲೂರು ಶಾಸಕರ ಜೊತೆಗೆ ಹತ್ತುವರೆಗೆ ಮೀಟಿಂಗ್ ಆರಂಭ ಆಗಿದೆ. ಅಲ್ಲಿ ಪ್ರಮುಖವಾಗಿ ಕ್ಷೇತ್ರದ ಅನುದಾನ ವಿಚಾರ ಆಗಿರ್ಬೋದು, ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತಹ ಅಸಮಾಧಾನದ ವಿಚಾರ. ಪ್ರಮುಖವಾಗಿ ಒಂದು ವಿಚಾರ ಗಮನಿಸಬೇಕಾಗುತ್ತೆ. ಕಳೆದ ರಾತ್ರಿ ಏನು C M Siddaramaiah, D C M D K Shivakumar ಹಾಗೂ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಆ ಖಾಸಗಿ ಹೋಟೆಲ್ನಲ್ಲಿ ಒಂದು ಒಂದಷ್ಟು ಸಭೆ ಮಾಡ್ತಾರೆ, ರಹಸ್ಯವಾದ ಒಂದು ಡಿನ್ನರ್ ಮೀಟಿಂಗ್ ಮಾಡ್ತಾರೆ. ಆ ಒಂದು ಮೀಟಿಂಗ್ ಅಲ್ಲಿ ಪ್ರಮುಖವಾಗಿ ರಾಜ್ಯ ರಾಜಕಾರಣದ ಬಗ್ಗೆ ವಿಚಾರದ ಬಗ್ಗೆ ಚರ್ಚೆ ಆಗುತ್ತೆ. ಅದರಲ್ಲೂ ಕೂಡ ಅನುದಾನದ ಕ್ಷೇತ್ರಗಳಿಗೆ ಅನುದಾನದ ಹಂಚಿಕೆ ಆಗಿರ್ಬೋದು ಮತ್ತು ಖಾಲಿ ಉಳಿದಿರುವಂತಹ ವಿಧಾನ ಪರಿಷತ್ ಸ್ಥಾನಗಳ ಭರ್ತಿ ಸ್ಥಾನ ಆಗಿರ್ಬೋದು ಮತ್ತು ನಿಗಮ ಮಂಡಳಿಗಳ ಒಂದೊಂದು ಸ್ಥಾನಗಳ ಬಗ್ಗೆ ಕೂಡ ಚರ್ಚೆ ಆಗಿದೆ. ಇದೆಲ್ಲವೂ ಕೂಡ ಆ ಒಂದು ವಿಚಾರ ಸಿಎಂ ಮತ್ತು ಡಿಸಿಎಂ ಮನವಿ ಮಾಡಿದಾಗ ಆ ಒಂದು ಸಂದರ್ಭದಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಆದಷ್ಟು ಬೇಗ ಇದೆಲ್ಲ ಮಾಡಲಾಗುತ್ತೆ, ಏನು ನಾನು ದೆಹಲಿಗೆ ಹೋದ ನಂತರ ಅಲ್ಲಿ ಎಐಸಿಸಿ ನಾಯಕರ ಜೊತೆ ಏನು ಚರ್ಚೆ ಮಾಡಿ ಅಂತಿಮ ತೀರ್ಮಾನ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಿದ್ದಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಹೀಗಾಗಿ ಒಟ್ಟು ಮೂರು ದಿನಗಳ ಒಂದು ಮೀಟಿಂಗ್ ನಲ್ಲಿ ಶಾಸಕರ ಜೊತೆ ಮೀಟಿಂಗ್ ಏನಿದೆ, ಐವತ್ತು ಎರಡನೇ ದಿನ ಮೀಟಿಂಗ್ ಆಗ್ತಿದೆ. ಬಹುತೇಕವಾಗಿ ಅಸಮಾಧಾನವನ್ನ ಶಮನ ಮಾಡುವಂತ ಒಂದು ನಿಟ್ಟಿನಲ್ಲಿ ಈ ಮೀಟಿಂಗ್ ಸಾಗ್ತಾ ಇದೆ. ಸದ್ಯಕ್ಕೆ ಹತ್ತುವರೆಗೆ ಏನು ಮಾಲೂರು ಶಾಸಕ ನಂಜೇಗೌಡರ ಜೊತೆಗೆ ಮೊದಲ ಮೀಟಿಂಗ್ ಆಗುತ್ತೆ. ಪ್ರತಿ ಶಾಸಕರಿಗೂ ಹತ್ತರಿಂದ ಹದಿನೈದು ನಿಮಿಷ ಆ ಕಾಲಾವಕಾಶ ಕೊಡುತ್ತೆ. ಆ ಒಂದು ಸಂದರ್ಭದಲ್ಲಿ ಶಾಸಕರ ಏನೇ ಒಂದು ಸಮಸ್ಯೆ ಇದ್ರು ಕೂಡ ಅಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಒಂದು ಆ ಗಮನಕ್ಕೆ ತಂದು ಆ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಂತ ನಿಟ್ಟಿನಲ್ಲಿ ಶಾಸಕರು ಇಂದು ಕೆಪಿಸಿಸಿ ಕಚೇರಿಗೆ ಆಗಮಿಸಿದ್ದಾರೆ. Santosh.
Yes, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ರಾಜ್ಯ ಬಿಜೆಪಿ ಪಾಳೆಯದಲ್ಲೂ ಕೂಡ ವಿಪಕ್ಷ ನಾಯಕ ಮತ್ತು ರಾಜ್ಯಾಧ್ಯಕ್ಷರ ಮಧ್ಯೆ ಏನೋ ಒಂದು ಗೊಂದಲ ಇದೆ ಅನ್ನುವಂಥದ್ದು ಚರ್ಚೆ ಆಗ್ತಾ ಇತ್ತು. ಇದೀಗ ಈ ಮಧ್ಯ ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆಗೆ ಮುಹೂರ್ತ ಫಿಕ್ಸ್ ಆಯ್ತಾ ಅನ್ನುವಂಥ ಒಂದು ಚರ್ಚೆ ಆಗ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷರ ಗೊಂದಲಕ್ಕೆ ಈ ವಾರವೇ ತೆರೆ ಬೀಳುತ್ತಾ ಅನ್ನುವಂಥ ಒಂದು ಚರ್ಚೆ. ವಾರಾಂತ್ಯದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರ ಘೋಷಣೆ ಪಕ್ಕಾ ಆಗತ್ತಾ ಅಂತ ಈಗಾಗಲೇ ಹದಿನಾರು ರಾಜ್ಯಗಳ ಅಧ್ಯಕ್ಷರ ನೇಮಕ ಮಾಡಿರುವಂತಹ ವರಿಷ್ಠರು ಈಗಾಗಲೇ ಹದಿನಾರು ರಾಜ್ಯಗಳ ಅಧ್ಯಕ್ಷರನ್ನ ನೇಮಕ ಮಾಡಿದ್ದಾರೆ ವರಿಷ್ಠರು. ತೆಲಂಗಾಣ, ಮಹಾರಾಷ್ಟ್ರದಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೀತಾ ಇದೆ. ಇಂದು ಸಂಜೆ ಐದು ಗಂಟೆಗೆ ಎರಡು ರಾಜ್ಯಗಳ ಅಧ್ಯಕ್ಷರ ಘೋಷಣೆ ಆಗತ್ತೆ. ಇದೇ ವಾರ ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷರ ಹೆಸರು ಘೋಷಣೆ ಆಗತ್ತಾ ಅನ್ನುವಂಥ ಒಂದು ನಿರೀಕ್ಷೆ. ಇದರ ಮಧ್ಯೆ ಕುತೂಹಲ ಮೂಡಿಸಿದೆ ವಿಪಕ್ಷ ನಾಯಕರ ಹೇಳಿಕೆ. ರಾಜ್ಯಾಧ್ಯಕ್ಷರು ಯಾರಾಗ್ತಾರೋ ಗೊತ್ತಿಲ್ಲ ಅಂತ ಹೇಳಿದ್ದಾರೆ ಆರ್ ಅಶೋಕ್ ಅವರು. ರಾಜ್ಯಾಧ್ಯಕ್ಷರ ಬದಲಾವಣೆ ಆಗತ್ತೆ ಎಂದಿರುವಂತಹ ಸುಧಾಕರ್. ಕುತೂಹಲ ಮೂಡಿಸ್ತಾ ಇದೆ ಉಭಯ ನಾಯಕರ ಹೇಳಿಕೆ. ಬಿ ವೈ ವಿಜಯೇಂದ್ರ ಅವರ ವಿರುದ್ಧ ಬಹಳಷ್ಟು ಅಸಮಾಧಾನ ಇತ್ತು ಬಿಜೆಪಿ ಪಾಳೆಯದಲ್ಲಿ. ಇದೀಗ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುವಂತಹ ಮುಹೂರ್ತ ಹತ್ರ ಬಂದಿದೆಯಾ ಅನ್ನುವಂಥದ್ದು. ಈಗಾಗಲೇ ಬೇರೆ ಬೇರೆ ರಾಜ್ಯಗಳಲ್ಲಿ ನಾಯಕರ ಚುನಾವಣೆ ನಡೀತಾ ಇದೆ. ರಾಜ್ಯಾಧ್ಯಕ್ಷರ ಘೋಷಣೆ ಆಗಬಹುದು ಇಂದು ಸಂಜೆ ಹೊತ್ತಿಗೆ ತೆಲಂಗಾಣ ಮತ್ತು ಮಹಾರಾಷ್ಟ್ರದ ವಿಚಾರದಲ್ಲಿ. ಈ ವಾರಾಂತ್ಯದಲ್ಲೇ ಕರ್ನಾಟಕದಲ್ಲೂ ಕೂಡ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತಾ ಅಂತ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿವೇಕ್. ವಿವೇಕ್, ಬಿ ವೈ ವಿಜಯೇಂದ್ರ ವಿರುದ್ಧ ಬಹಳಷ್ಟು ಅಸಮಾಧಾನ ಇರುವಂತಹ ಕಾರಣ ಇದೀಗ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಮುಹೂರ್ತ ಫಿಕ್ಸ್ ಆಯ್ತಾ, ಹತ್ರ ಬರ್ತಾ ಇದೆಯಾ ಸಮಯ ಅನ್ನುವಂಥದ್ದು. ಬೇರೆ ರಾಜ್ಯಗಳಲ್ಲಿ ಚುನಾವಣೆ ಆಗಿದೆ, ರಾಜ್ಯಾಧ್ಯಕ್ಷರ ಘೋಷಣೆ ಆಗ್ತಾ ಇದೆ. ಇನ್ನೇನು ಈ ವಾರಾಂತ್ಯದಲ್ಲಿ ವಿಜಯೇಂದ್ರ ಅವರ ಬದಲಾವಣೆ ಆಗುತ್ತಾ? ಯಾಕೆ ಅಂತ ಹೇಳಿದ್ರೆ ಆರ್ ಅಶೋಕ್ ಅವರು ಹೇಳ್ತಾರೆ ಯಾರಾಗ್ತಾರೆ ಗೊತ್ತಿಲ್ಲ ಅಂತ ಹೇಳ್ತಾರೆ, ಜೊತೆಗೆ ಸುಧಾಕರ್ ಅವರು ಹೇಳ್ತಾರೆ ಬದಲಾಗ್ತಾರೆ ಅನ್ನುವಂಥದ್ದು. ಹೀಗಾಗಿ ಏನಾಗಬಹುದು ಅಂತ ಡೀಟೇಲ್ಸ್ ಕೊಡೋದಾದ್ರೆ.
ಮೊದಲನೇದಾಗಿ ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಆಗ್ಬೇಕಾಗಿದೆ ಬಿಜೆಪಿ ಪಾಳ್ಯದಲ್ಲಿ. ಹಾಗಾಗಿ ರಾಷ್ಟ್ರೀಯ ಅಧ್ಯಕ್ಷರ ನೇಮಕಾತಿ ಮಾಡೋದಕ್ಕೆ ಇವರ ಬಳಿ ಏಳು ರಾಜ್ಯ ಅಧ್ಯಕ್ಷರ ಆಯ್ಕೆ ಕಡಿಮೆ ಇರೋ ಅಂಕೆ ಸಂಖ್ಯೆಗಳ ಲೆಕ್ಕಾಚಾರದಿಂದಾಗಿ ನೂತನವಾಗಿ ಏಳು ರಾಜ್ಯ ಅಧ್ಯಕ್ಷರಿಗೆ ಆಯ್ಕೆ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಅಷ್ಟೇ ತೆಲಂಗಾಣ, ಆಂಧ್ರ ಪ್ರದೇಶ್ ಹಾಗೂ ಉತ್ತರಾಖಂಡ್ ಈ ಎಲ್ಲಾ ಎಲ್ಲಾ ರಾಜ್ಯಗಳಲ್ಲೂ ಈಗಾಗಲೇ ಪ್ರಕ್ರಿಯೆ ಕೂಡ ಪ್ರಾರಂಭವಾಗಿದೆ. ಇವತ್ತು ರಾಜ್ಯಾಧ್ಯಕ್ಷರ ಘೋಷಣೆ ಕೂಡ ಆಗಲಿದೆ. ನಿನ್ನೆ ಅಷ್ಟೇ ನಾಮಪತ್ರ ಸಲ್ಲಿಕೆ ಎಲ್ಲವೂ ಕೂಡ ಮುಗ್ದಿದೆ. ಇವತ್ತು ರಾಜ್ಯಾಧ್ಯಕ್ಷರ ಘೋಷಣೆ ಆಗುತ್ತೆ. ತದನಂತರ ಪಶ್ಚಿಮ ಬಂಗಾಳದ್ದು ಕೂಡ ಘೋಷಣೆ ಆಗುತ್ತೆ. ಇನ್ನು ಕೇವಲ ಉಳಿದಿರ್ತಕ್ಕಂಥದ್ದು ಅವರ ಅಂಕೆ ಸಂಖ್ಯೆಗಳ ಪ್ರಕಾರ ಮಹಾರಾಷ್ಟ್ರ ಹಾಗೂ ಕರ್ನಾಟಕ ಮಾತ್ರ ಉಳಿದಿರುತ್ತೆ. ಇನ್ನೇನು ಇವತ್ತು ಮಧ್ಯಾಹ್ನದ ಅಷ್ಟೊತ್ತಿಗೆ ಮಹಾರಾಷ್ಟ್ರದ್ದು ಕೂಡ ಘೋಷಣೆ ಮಾಡುವ ಸಾಧ್ಯತೆಗಳು ಇದೆ ಅನ್ನೋ ಒಂದು ಮಾಹಿತಿಗಳು ಕೂಡ ಲಭ್ಯವಾಗ್ತಿದೆ. ಇದರ ಜೊತೆ ಒಂದೇ ಒಂದು ಕೇವಲ ಕರ್ನಾಟಕ ಮಾತ್ರ ಉಳಿಯುತ್ತೆ. ಹಾಗಾಗಿ ಈ ವಾರದಲ್ಲೇ ಕರ್ನಾಟಕದ ರಾಜ್ಯ ಅಧ್ಯಕ್ಷರ ನೇಮಕಾತಿ ಪ್ರಕ್ರಿಯೆ ಕೂಡ ಮುಗು ಬಹುತೇಕ ಸಾಧ್ಯತೆಗಳು ಇದೆ ಅಂತಾನು ಕೇಳ್ಬರ್ತದೆ. ತದನಂತರ ಮೊನ್ನೆ ಅಷ್ಟೇ ಅಶೋಕ್ ಅವರು ಕೂಡ ಮೊನ್ನೆ ಡೆಲ್ಲಿ ಪ್ರವಾಸ ಕೈಗೊಂಡಿದ್ರು. ಆ ಸಂದರ್ಭ ಡೆಲ್ಲಿ ಪ್ರವಾಸ ಮುಗಿಸಿ ಇಲ್ಲಿ ಬಂದು ಹೇಳಿಕೆಗಳನ್ನ ನೀಡುವಂತ ಸಂದರ್ಭದಲ್ಲಿ ಅವರು ಕೂಡ ಹೇಳಿದ್ರು, ರಾಜ್ಯಾಧ್ಯಕ್ಷರ ಘೋಷಣೆ ಆಗುತ್ತೆ, ತದನಂತರ ಎಲ್ಲವೂ ಸಮಸ್ಯೆಗಳು ಕೂಡ ರಾಜ್ಯದಲ್ಲಿ ಬಗೆಹರಿಯುತ್ತೆ ಅನ್ನೋ ಒಂದು ಅವ್ರದೇ ಒಂದು ಹೇಳಿಕೆ ಇತ್ತು. ಮತ್ತೆ ವಿಜಯೇಂದ್ರ ಬಣದಲ್ಲೇ ಗುರುತಿಸ್ಕೊಂಡವರು ಹಾಗೆ ವಿಜಯೇಂದ್ರ ಆಪ್ತರಾದಂತ ಪಿ ರಾಜು ಅವರು ಕೂಡ ಹೇಳ್ತಾರೆ ರಾಜ್ಯಾಧ್ಯಕ್ಷರ ಘೋಷಣೆ ಆಗುತ್ತೆ ಅಂತ. ಮತ್ತೆ ಇನ್ನೊಂದ್ ಕಡೆ ಸುಧಾಕರ್ ಅವರು ಹೇಳಿಕೆ.
ಎಸ್, thank you Vivek ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ಇಟಲಿ ಫ್ಯಾಷನ್ ಶೋನಲ್ಲಿ ಮಿಂಚಿದ ಕೊಲ್ಹಾಪುರಿ ಚಪ್ಪಲಿ. ಒಂದೂವರೆ ಲಕ್ಷ ಬೆಲೆಯ ಈ ಚಪ್ಪಲಿ ಬಗ್ಗೆ ದೊಡ್ಡ ವಿವಾದವೇಕೆ? ಕೊಲ್ಹಾಪುರಿ ಚಪ್ಪಲಿಯ ಇತಿಹಾಸವೇನು? ಏನದು ರಾಜರ ನಂಟು? ಕೊಲ್ಹಾಪುರಿ ಟು ಇಟಲಿ ಬೆಳಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ.
ನಾನಿರೋದು ಲಗ್ಗೇರಿಯ ವಿಶಾಲ್ ಮಾರ್ಟ್ ರಸ್ತೆಯ ಮುಂಭಾಗದಲ್ಲಿ. ಸರ್, ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಪ್ರಾಬ್ಲಮ್ಗಳಿದಾವೆ?
ಹಾಳಾದ ರೋಡ್ ಇಲ್ಲಿ ಯಾರು ಕೆಲಸನೂ ಮಾಡಲ್ಲ, ಏನಿಲ್ಲ, ಹಂಗಂಗೆ ಐತೆ.
ಈ ಸ್ಯಾಲರಿ ಅವಾಗ ಅವಾಗ ಉಕ್ಕುತ್ತೆ.
ಕಾರ್ಪೊರೇಷನ್ ಗಾಡಿ ಸರಿಯಾಗಿ ಬರಲ್ಲ,
ಮುಂದೆ ಬರ್ತಾರ ವೆಹಿಕಲ್ ನೋಡ್ಬೇಕಾ, ರೋಡ್ ನೋಡ್ಬೇಕಾ?
ತುಂಬಾ ತೊಂದರೆಗಳಿದಾವೆ.
ಪ್ರತಿ ಒಂದ್ ರೋಡಲ್ಲೂ ಹಳ್ಳ.
ಬಿಬಿಎಂಪಿ ಇಲ್ಲ, ಅಧಿಕಾರಿಗಳು ಕೈಗೆ ಸಿಗ್ತಾರೆ. ನಾವೇನು ಓಟ್ ಹಾಕ್ತಿವಿ, ನಾವು ಡೈಲಿ ಹೋಗಿ ಕೇಳಕ್ಕಾಗಲ್ಲ. ಒಬ್ಬರನ್ನ ಕೇಳಿದ್ರೆ ಇನ್ನೊಬ್ಬರನ್ನ ತೋರಿಸ್ತಾರೆ, ಅವ್ರನ್ನ ಕೇಳಿದ್ರೆ ಅಲ್ಲಿ ಹೋಗಿ ಅಂತ. ಲೈನ್ ಬ್ಲಾಕ್ ಆಗಿದೆ. ನಾವ್ ಏನ್ ಮಾಡೋದು, ಬೆಳಗ್ಗೆ ಕೆಲಸಕ್ಕೆ ಹೋಗ್ತೀವಿ, ಸಾಯಂಕಾಲ ಬರ್ತೀವಿ.
ಯಾರು ಕೇಳೋರಿಲ್ಲ, ಏನೂ ಇಲ್ಲ.
ಕರೆಂಟ್ ಬಿಲ್ ಯಾರು ಮೇಡಮ್ ಫ್ರೀ ಕೇಳಿದ್ರು? ನಾವ್ ಕೇಳಲಿಲ್ಲ ಅಲ್ವಾ?
ಈ ಫ್ರೀ ಮಾಡೋದ್ರಿಂದ ತುಂಬಾ ತಪ್ಪಾಯ್ತಿದೆ. ಟ್ಯಾಕ್ಸ್ ನಮ್ಮ ಮೇಲೆ ಹಾಕ್ತಿದ್ದಾರೆ.
ಸರ್ವಾಧಿಕಾರಿ ತರ ಮಾಡ್ಕೊಂಡು ಹೋಗ್ತಾರೆ. ನಮ್ಗೆ ಸ್ವಾತಂತ್ರ್ಯ ಬಂದು ಏನ್ ಪ್ರಯೋಜನ ಇಲ್ಲ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ಮಧ್ಯಾಹ್ನ ಎರಡು ಇಪ್ಪತ್ತೇಳಕ್ಕೆ.
Welcome back. ಶಿವಮೊಗ್ಗದಲ್ಲಿ ಒಂದು ಭಾರಿ ಬೆಂಕಿ ಅವಘಡ ಸಂಭವಿಸಿದೆ. ಶಿವಮೊಗ್ಗದ ಓಟಿ ರಸ್ತೆಯಲ್ಲಿ ಆಗಿರುವಂತಹ ಅಗ್ನಿ ಅವಘಡ. ಶಿವಮೊಗ್ಗದ ಓಟಿ ರಸ್ತೆಯಲ್ಲಿ ಆಗಿರುವಂತಹ ಒಂದು ಅಗ್ನಿ ಅವಘಡ. ಎಸ್ಆರ್ ಕಾಂಪ್ಲೆಕ್ಸ್ನಲ್ಲಿ ಧಗ ಧಗನೆ ಹೊತ್ತಿ ಉರಿದಂತಹ ಬೆಂಕಿ. ಶಿವಮೊಗ್ಗ ನಗರದ ಓಟಿ ರಸ್ತೆಯಲ್ಲಿರುವಂತಹ ಎಸ್ಆರ್ ಕಾಂಪ್ಲೆಕ್ಸ್ ಶಾರ್ಟ್ ಸರ್ಕ್ಯೂಟ್ನಿಂದ ಏಕಾಏಕಿ ಹೊತ್ತಿಕೊಂಡಂತಹ ಬೆಂಕಿ. ರಾಮಣ್ಣ ಎಂಬುವವರಿಗೆ ಸೇರಿದ ಕಾಂಪ್ಲೆಕ್ಸ್ನಲ್ಲಿ ಅವಘಡ ಆಗಿರುವಂಥದ್ದು. ಸ್ಥಳಕ್ಕೆ ದೌಡಾಯಿಸಿ ಬೆಂಕಿ ನಂದಿಸಿದ್ದಾರೆ ಅಗ್ನಿಶಾಮಕ ದಳದವರು. ಓಟಿ ರಸ್ತೆಯ ಎಸ್ಆರ್ ಕಾಂಪ್ಲೆಕ್ಸ್ ಪಕ್ಕದಲ್ಲೇ ಇದ್ದಂತಹ ವಿದ್ಯುತ್ ಕಂಬ ಕೂಡಲೇ ಮೆಸ್ಕಾಂ ಸಿಬ್ಬಂದಿಯಿಂದ ವಿದ್ಯುತ್ ಸಂಪರ್ಕವನ್ನು ಕಡಿತ ಮಾಡಲಾಗಿದೆ. ಸಿಬ್ಬಂದಿಯ ಸಮಯ ಪ್ರಜ್ಞೆಯಿಂದ ತಪ್ಪಿದೆ ಭಾರಿ ಅನಾಹುತ. ಶಿವಮೊಗ್ಗದಲ್ಲಿ ಆಗಿರುವಂತಹ ಒಂದು ಘಟನೆ, ಎಸ್ಆರ್ ಕಾಂಪ್ಲೆಕ್ಸ್ಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹತ್ಕೊಂಡಿರುವಂಥದ್ದು. ಕೂಡಲೇ ಮೆಸ್ಕಾಂ ಅಧಿಕಾರಿಗಳು ಆ ಪಕ್ಕದಲ್ಲಿ ಕಂಬದಲ್ಲಿದ್ದಂತಹ ವಿದ್ಯುತ್ ಸಂಪರ್ಕವನ್ನು ಕಡಿತ ಮಾಡಿರುವಂತಹ ಕಾರಣಕ್ಕೆ ಭಾರಿ ಅವಘಡ ಕೈತಪ್ಪಿರುವಂಥದ್ದು. ಅಗ್ನಿಶಾಮಕ ದಳದವರು ಬಂದು ಬೆಂಕಿಯನ್ನು ನಂದಿಸುವಂತಹ ಕೆಲಸ ಮಾಡಿದ್ದಾರೆ. ಎಸ್ ಆರ್ ಕಾಂಪ್ಲೆಕ್ಸ್, ಶಿವಮೊಗ್ಗದಲ್ಲಿರುವಂತಹ S R complex, O T ರಸ್ತೆಯಲ್ಲಿರುವಂತಹ S R ಕಾಂಪ್ಲೆಕ್ಸ್ಗೆ ಬಿದ್ದಿರುವಂತಹ ಬೆಂಕಿ, ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಭಾರಿ ಅನಾಹುತ ಕೂಡ ಕೈತಪ್ಪಿರುವಂಥದ್ದು ಶಿವಮೊಗ್ಗದಲ್ಲಿ ಆಗಿರುವಂತಹ ಬೆಂಕಿ ಅವಘಡ.
ಜೀವನದಲ್ಲಿ ಮನನೊಂದು ನದಿಗೆ ಹಾರಿ ಪ್ರಾಣ ಕಳ್ಕೊಂಡಿರುವಂತಹ ಒಂದು ಘಟನೆ ಬೆಳಕಿಗೆ ಬರ್ತಾ ಇದೆ. ಜೀವನದಲ್ಲಿ ಜಿಗುಪ್ಸೆಗೊಂಡು ನದಿಗೆ ಹಾರಿದಂತಹ ವ್ಯಕ್ತಿ, ಮೈಸೂರಿನ ಹುಣಸೂರು ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ. ಪುರುಷೋತ್ತಮ್ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ವ್ಯಕ್ತಿ, ಸೇತುವೆಯಿಂದ ಲಕ್ಷ್ಮಣ ತೀರ್ಥ ನದಿಗೆ ಹಾರಿರುವ ವ್ಯಕ್ತಿ. ಸ್ಥಳದಲ್ಲಿ ಬೈಕ್, ಮೊಬೈಲ್ ಹಾಗೂ ಚಪ್ಪಲಿ ಪತ್ತೆಯಾಗಿದೆ. ಈ ಕುರಿತು ಪೊಲೀಸರಿಗೆ ಮಾಹಿತಿ ನೀಡಿದ ಸ್ಥಳೀಯರು. ಸ್ಥಳಕ್ಕೆ ಹುಣಸೂರು ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಮೃತದೇಹವನ್ನು ಹೊರತೆಗೆದಿದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ. ಮೂರು ದಿನಗಳ ಹಿಂದೆ ನದಿಗೆ ಹಾರಿದ್ದಂತಹ ಪುರುಷೋತ್ತಮ್ ಜೀವನದಲ್ಲಿ ಮನನೊಂದು ನದಿಗೆ ಹಾರಿದ್ರು. ಹುಣಸೂರು ಪಟ್ಟಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಜೀವನದಲ್ಲಿ ಜಿಗುಪ್ಸೆಗೊಂಡು ಮನನೊಂದು ನದಿಗೆ ಹಾರಿದ್ದಂತಹ ವ್ಯಕ್ತಿ ಪುರುಷೋತ್ತಮ್. ಹುಣಸೂರಿನಲ್ಲಿ ಆಗಿರುವಂತಹ ಘಟನೆ. ಪುರುಷೋತ್ತಮ್ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ವ್ಯಕ್ತಿ ಲಕ್ಷ್ಮಣ ತೀರ್ಥ ನದಿಗೆ ಅಡ್ಡಲಾಗಿರುವಂತಹ ಸೇತುವೆಯಿಂದ ಜಿಗಿದು ನದಿಗೆ ಹಾರಿ ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದಾನೆ. ಮೂರು ದಿನಗಳ ಹಿಂದೆ ಆಗಿರುವಂತಹ ಘಟನೆ. ಸಿಬ್ಬಂದಿಯವರ ಆ ಒಂದು ಮೃತದೇಹವನ್ನು ಹೊರತೆಗೆದಿದ್ದಾರೆ. ಆ ಒಂದು ಜಾಗದಲ್ಲಿ ಸೇತುವೆ ಮೇಲೆ ತನ್ನ ಬೈಕ್, ಮೊಬೈಲ್ ಮತ್ತು ಚಪ್ಪಲಿಯನ್ನು ಬಿಟ್ಟು ನೀರಿಗೆ ಹಾರಿದ್ದಾನೆ ಪುರುಷೋತ್ತಮ್. ಸ್ಥಳೀಯರು ಮಾಹಿತಿಯನ್ನು ಕೊಟ್ಟಿದ್ದಾರೆ ಪೊಲೀಸರಿಗೆ. ಹುಣಸೂರು ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ. ಹುಣಸೂರು ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ. ಪುರುಷೋತ್ತಮ್ ಮನನೊಂದು ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ವ್ಯಕ್ತಿ. ರಾಜ್ಯದಲ್ಲಿ ಮುಂಗಾರು ಮಳೆಯ ಅಬ್ಬರ ಬಹಳಷ್ಟು ಜೋರಾಗಿದೆ. ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಮಳೆಯ ಆರ್ಭಟ ಮುಂದುವರೆದಿರುವಂಥದ್ದು. ರಾಜ್ಯದಲ್ಲಿ ಮುಂಗಾರು ಮಳೆಯ ಅಬ್ಬರ, ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಮಳೆಯ ಆರ್ಭಟ. ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇದ್ದಾವೆ ನದಿಗಳು. ಘಟಪ್ರಭಾ ನದಿ ಅಬ್ಬರ ಜಲಪಾತಕ್ಕೆ ಜೀವಕಳೆ ಬಂದಿದೆ. ಭಾರತದ ನಯಾಗರ ಜಲಪಾತ ಎಂದೇ ಪ್ರಖ್ಯಾತಿ ಪಡೆದಿರುವಂತಹ ಗೋಕಾಕ್ ಫಾಲ್ಸ್ ವೈಭವಕ್ಕೆ ಪ್ರವಾಸಿಗರು ಫಿದಾ ಆಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ನಲ್ಲಿರುವಂತಹ ಜಲಪಾತ ಗೋಕಾಕ್ ಫಾಲ್ಸ್.
ಭಾರತದ ನಯಾಗರ ಅಂತ ಹೇಳಲಾಗತ್ತೆ ಗೋಕಾಕ್ನಲ್ಲಿರುವಂತಹ ಗೋಕಾಕ್ ಫಾಲ್ಸ್. ನಿರಂತರವಾದಂತಹ ಮಳೆ ಹಿನ್ನೆಲೆ ಅತ್ಯದ್ಭುತವಾಗಿ ಮೈದುಂಬಿ ಹರಿತಾ ಇದೆ. ಜಲಪಾತಕ್ಕೆ ಜೀವಕಳೆ ಬಂದಿರುವಂಥದ್ದು. ಘಟಪ್ರಭಾ ನದಿ ಮೈದುಂಬಿ ಹರಿತಾ ಇರುವಂಥದ್ದು. ಗೋಕಾಕ್ ಫಾಲ್ಸ್ ಬಹಳ ಕಣ್ಣಿಗೆ ಹಬ್ಬದ ರೀತಿ ರಮಣೀಯವಾಗಿ ಕಾಣಿಸ್ಕೊಳ್ತಾ ಇರುವಂತಹ ದೃಶ್ಯ. ಪ್ರವಾಸಿಗರು ಫಿದಾ ಆಗಿದ್ದಾರೆ ಗೋಕಾಕ್ ಫಾಲ್ಸ್ನ ಈ ಒಂದು ದೃಶ್ಯವನ್ನು. ಬೆಳಗಾವಿ ಜಿಲ್ಲೆ ಗೋಕಾಕ್ನಲ್ಲಿರುವಂತಹ ಗೋಕಾಕ್ ಫಾಲ್ಸ್ ಭಾರತದ ನಯಾಗರ ಅಂತಲೇ ಪ್ರಖ್ಯಾತಿ ಪಡೆದಿರುವಂತಹ ಜಲಪಾತ ಜೀವಕಳೆ ತುಂಬಿರುವ. ಪಶ್ಚಿಮ ಘಟ್ಟಗಳಲ್ಲೂ ಕೂಡ ಮಳೆಯ ಆರ್ಭಟ ಮುಂದುವರೆದಿರುವಂಥದ್ದು. ಕೃಷ್ಣಾ ನದಿಗೆ ನಿರಂತರವಾಗಿ ಪ್ರಮಾ ಅತಿ ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಪಶ್ಚಿಮ ಘಟ್ಟಗಳಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಕೃಷ್ಣಾ ನದಿಗೆ ಹರಿದು ಬಂದ ಅಪಾರ ಪ್ರಮಾಣದ ನೀರು. ಬಾಗಲಕೋಟೆಯ ಜಮಖಂಡಿಯಲ್ಲಿ ಹರಿತಾ ಇರುವಂತಹ ಕೃಷ್ಣಾ ನದಿ, ಜಮಖಂಡಿಯ ಶ್ರಮಬಿಂದು ಸಾಗರ ಭಾಗಶಃ ಮುಳುಗಡೆ ಆಗಿದೆ. ಜಮಖಂಡಿ ತಾಲೂಕಿನ ಜನರಲ್ಲಿ ಪ್ರವಾಹದ ಭೀತಿ ಎದುರಾಗ್ತಾ ಇದೆ. ಮುನ್ನೆಚ್ಚರಿಕೆ ಕ್ರಮ ವಹಿಸುವಂತೆ ಜಿಲ್ಲಾಡಳಿತ ಸೂಚನೆಯನ್ನು ಕೊಟ್ಟಿದೆ. ವೆಸ್ಟರ್ನ್ ಘಾಟ್ಸ್ ಕಡೆ ಮಳೆ ನಿರಂತರವಾಗಿ ಬರ್ತಾ ಇರುವಂತಹ ಹಿನ್ನೆಲೆ ಕೃಷ್ಣಾ ನದಿಗೂ ಕೂಡ ಅತಿ ಪ್ರಮಾಣದ ಹೆಚ್ಚಿನ ನೀರು ಹರಿದು ಬರ್ತಾ ಇದೆ. ಜಮಖಂಡಿ, ಬಾಗಲಕೋಟೆಯ ಜಮಖಂಡಿಯ ದೃಶ್ಯ ತಾವು ನೋಡ್ತಾ ಇರುವಂಥದ್ದು. ಹೆಚ್ಚಿನ ಪ್ರಮಾಣದ ನೀರು ಹರಿದು ಬರ್ತಾ ಇದೆ ಕೃಷ್ಣಾ ನದಿಗೆ. ಬಾಗಲಕೋಟೆ ಜಮಖಂಡಿಯಲ್ಲಿ ಹರಿಯುವಂತಹ ಕೃಷ್ಣಾ ನದಿ ಅಪಾಯ ಮಟ್ಟವನ್ನು ಮೀರಿ ಹರಿತಾ ಇರುವಂಥದ್ದು. ಶ್ರಮಬಿಂದು ಸಾಗರ ಅನ್ನುವಂತಹ ಒಂದು ಜಾಗ ಭಾಗಶಃ ಮುಳುಗಡೆ ಆಗಿದೆ ಜಮಖಂಡಿಯಲ್ಲಿ. ಆದ್ದರಿಂದ ಪ್ರವಾಹದ ಭೀತಿ ಎದುರಾಗ್ತಾ ಇರುವಂಥದ್ದು. ನದಿ ನದಿ ತೀರದ ಜನಗೆ ಜನರಿಗೆ ಅಲ್ಲಿನ ಜಿಲ್ಲಾಡಳಿತ ಸೂಚನೆಯನ್ನು ಕೊಟ್ಟಿದೆ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸುವಂತೆ. ನಿರಂತರವಾದಂಥ ಮಳೆ ಹಿನ್ನೆಲೆ ಅತಿ ಪ್ರಮಾಣದ ನೀರು ಹರಿದು ಬರ್ತಾ ಇರುವಂಥದ್ದು, ಪ್ರವಾಹದ ಪರಿಸ್ಥಿತಿ ಎದುರಾಗಿರುವಂಥದ್ದು ಕೃಷ್ಣಾ ನದಿಯಲ್ಲಿ. ತೆಲಂಗಾಣದಲ್ಲಿ ಆದಂತಹ ಔಷಧ ಕಾರ್ಖಾನೆಯ ಸ್ಫೋಟ ಕೇಸ್ಗೆ ವಿಚಾರ ಸಂಬಂಧಪಟ್ಟಂತೆ ತೆಲಂಗಾಣದ ಔಷಧ ಕಾರ್ಖಾನೆಯಲ್ಲಿ ಆದಂತಹ ಸ್ಫೋಟದ ಕೇಸ್ ದುರಂತದಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ ಮೂವತ್ನಾಲ್ಕಕ್ಕೆ ಏರಿಕೆಯಾಗಿದೆ. ಮೂವತ್ತೊಂದು ಮೃತದೇಹಗಳ ಅವಶೇಷವನ್ನು ಹೊರತೆಗೆದಿದ್ದಾರೆ ಸಿಬ್ಬಂದಿಗಳು. ಕೆಲವರ ಸ್ಥಿತಿ ಚಿಂತಾಜನಕವಾಗಿದೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ದುರಂತದ ವೇಳೆ ಕಾರ್ಖಾನೆಯಲ್ಲಿದ್ದಂತಹ ಮುಂದುವರೆದಿರುವಂಥದ್ದು. ಇಂದು ಸ್ಥಳಕ್ಕೆ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಭೇಟಿ ನೀಡಲಿದ್ದಾರೆ. ಮೃತರ ಕುಟುಂಬಕ್ಕೆ ಎರಡು ಲಕ್ಷ ರು ಪರಿಹಾರವನ್ನು ಘೋಷಣೆ ಮಾಡಲಾಗಿದೆ.
ತೆಲಂಗಾಣದ ಔಷಧ ಕಾರ್ಖಾನೆಯಲ್ಲಿ ಆದಂತಹ ಸ್ಫೋಟದ ಕೇಸ್ಗೆ ಸಂಬಂಧಪಟ್ಟಂತೆ ಇಲ್ಲಿಯ ತನಕವೂ ಮೂವತ್ನಾಲ್ಕು ಜನ ಸಾವನ್ನಪ್ಪಿದ್ದಾರೆ ದುರಂತದಲ್ಲಿ. ಮೂವತ್ತೊಂದು ಮೃತದೇಹಗಳ ಅವಶೇಷವನ್ನು ಹೊರತೆಗೆದಿದ್ದಾರೆ ಸಿಬ್ಬಂದಿ. ಒಟ್ಟಾರೆ ತೊಂಬತ್ತು ಜನ ಇದ್ದರು ಅಲ್ಲೊಂದು ಆ ಕಾರ್ಖಾನೆಯಲ್ಲಿ ಈ ಒಂದು ಅವಘಡ ಸಂಭವಿಸಿದಾಗ. ಇನ್ನೂ ಕೂಡ ಕಾರ್ಯಾಚರಣೆಯನ್ನು ಕಂಟಿನ್ಯೂ ಮಾಡಿದ್ದಾರೆ, ರಕ್ಷಣಾ ಕಾರ್ಯಾಚರಣೆಯನ್ನು. ಹಲವಾರು ಜನರ ಸ್ಥಿತಿ ಚಿಂತಾಜನಕವಾಗಿದೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಇಲ್ಲಿ ತನಕ ಮೂವತ್ನಾಲ್ಕು ಜನ ಸಾವನ್ನಪ್ಪಿದ್ದಾರೆ. ಇನ್ನೂ ಒಂದಷ್ಟು ಅವಶೇಷಗಳನ್ನು ಹೊರತೆಗೆದಿದ್ದಾರೆ, ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ. ಇಂದು ಈ ಜಾಗಕ್ಕೆ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಭೇಟಿ ನೀಡಿ ಮೃತರ ಕುಟುಂಬಕ್ಕೆ ಎರಡು ಲಕ್ಷ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಸಾವಿನ ಸಂಖ್ಯೆ ಹೆಚ್ಚಾಗಿರುವಂಥದ್ದು ಎಷ್ಟಾಗಿದೆ ಅನ್ನುವಂಥ ನಿಖರ ಸಂಖ್ಯೆ ನಮಗೆ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ತೆಲಂಗಾಣದಲ್ಲಾಗಿರುವಂಥ ಈ ಒಂದು ಔಷಧ ಕಾರ್ಖಾನೆಯ ಒಂದು ಅವಘಡ ಸ್ಫೋಟದ ಕೇಸ್ಗೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ದಿನದಿಂದ ದಿನಕ್ಕೆ ಸಾವಿನ ಸಂಖ್ಯೆ ಏರಿಕೆ ಆಗ್ತಾನೇ ಇದೆ. ಮೃತದೇಹಗಳನ್ನು ಹೊರತೆಗೆಯಲಾಗ್ತಾ ಇದೆ. ಒಟ್ಟಾರೆ ತೊಂಬತ್ತು ಜನ ಇದ್ದರು ಆ ಒಂದು ಸ್ಫೋಟ ಆದಾಗ. ಆ ಕಾರ್ಖಾನೆಯಲ್ಲಿ ಒಟ್ಟು ತೊಂಬತ್ತು ಜನ ಇದ್ದಂಥದ್ದು, ಮೂವತ್ನಾಲ್ಕು ಜನರ ಸಾವಾಗಿರುವಂಥದ್ದು. ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.